TEJ PRABHU NEWSಗೆ ಸ್ವಾಗತ. ಜಾರಕಿಹೊಳಿ ಭದ್ರಕೋಟೆಗೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟ ರಮೇಶ್ ಕತ್ತಿ. ಶ್ರೀ ಮಹಾಲಕ್ಷ್ಮಿ ಸೌಹಾರ್ದ ಸಹಕಾರಿ ಸಂಘದ ನೂತನ ಕಚೇರಿ ಕಟ್ಟಡ ಉದ್ಘಾಟನೆಗಾಗಿ ಮಾಜಿ ಸಂಸದ ರಮೇಶ್ ಕತ್ತಿ ಇವರು ಕಲ್ಲೋಳಿ ಗ್ರಾಮಕ್ಕೆ ಆಗಮಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಕಲ್ಲೋಳಿ ಶ್ರೀ ಮಹಾಲಕ್ಷ್ಮಿ ಸೌಹಾರ್ದ ಸಹಕಾರಿ ಸಂಘದ ನೂತನ ಪ್ರಧಾನ ಕಚೇರಿ ಕಟ್ಟಡವನ್ನು ಕೇಂದ್ರ ಸಚಿವ ಶ್ರೀ ಪ್ರಹ್ಲಾದ್ ಜೋ ಜೋಶಿ ಹಾಗೂ ರಾಜ್ಯಸಭಾ ಸದಸ್ಯರಾದ ಶ್ರೀ ಈರಣ್ಣ ಕಡಾಡಿ ಮೇಯರ್ ಜಂಟಿಯಾಗಿ ಉದ್ಘಾಟಿಸಿ ಚಾಲನೆ ನೀಡಿದರು.
ಎಲ್ಲಿ ಕೆಡಿಸ್ಕೋಬ್ಯಾಡ್ರಿ, ಕುಲಾನಾಗ ಇರ್ತೈತಿ. ಮತ್ತ ನಾವು ಕೌಂದಿ ಕೌಂದಿ ಮತ್ತೆ ಹೊಲಿಗೆ ಹಾಕಾರ ನಾವು ಹೋಗೋದು, ಮತ್ತೆ ಮತ್ತೆ ಹರಿದದ್ದು ಮಾಡಿದ್ರ ಸುದ್ದ ಮಾಡಿ ಹೊಲಿಗೆ ಮಾಡಿ ಬರೋದು. ಅದಕ್ಕೆ ದಯಮಾಡಿ ಇವತ್ತು ದಿವಸ ಸ್ವಾಭಿಮಾನ. ಇವತ್ತು ದಿವಸ ಹುಕ್ಕೇರಿ ತಾಲೂಕಿನಲ್ಲಿ ತಾವು ನೋಡಿರ್ಬೋದು, ಹಣ ಬತ್ತು, ಹೆಣ್ಣ ಬತ್ತು, ಗುಂಡಾಗಿರಿ ಬತ್ತು, ದುಡ್ಡು ಬತ್ತು, ರೊಕ್ಕ ಬತ್ತು, ರೂಪಾಯಿ ಬತ್ತು, ಏನ್ ಬೇಕಾದ್ದು ಬತ್ತು, ಇಡೀ ಸರ್ಕಾರ ಬಂತು, ಪೊಲೀಸ್ ಡಿಪಾರ್ಟ್ಮೆಂಟ್ ಬಂತು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಬಂತು. ಆದ್ರೆ ಯಾವ್ದು ಗೋಳಾಗದೆ ಇವತ್ತು ಹುಕ್ಕೇರಿ ತಾಲೂಕೆ ಇಡೀ ಕರ್ನಾಟಕಕ್ಕೆ ಇವತ್ತು ದಿವಸ ಇಡೀ ಕರ್ನಾಟಕಕ್ಕೆ ಮಾದರಿ ಆಗುವ ನಿಟ್ಟಿನಲ್ಲಿ ಸ್ವಾಭಿಮಾನದಿಂದ ಮತದಾನವನ್ನು ಮಾಡುವ ಆ ಒಂದು ನಿಟ್ಟಿನಲ್ಲಿ ಬರುವಂತ. ಆದ್ರೆ ಯಾವ್ದು ಗೋಳಾಗದೆ ಇವತ್ತು ಹುಕ್ಕೇರಿ ತಾಲೂಕೆ ಇಡೀ ಕರ್ನಾಟಕಕ್ಕೆ ಇವತ್ತು ದಿವಸ ಇಡೀ ಕರ್ನಾಟಕಕ್ಕೆ ಮಾದರಿ ಆಗುವ ನಿಟ್ಟಿನಲ್ಲಿ ಸ್ವಾಭಿಮಾನದಿಂದ ಮತದಾನವನ್ನು ಮಾಡುವ ಆ ಒಂದು ನಿಟ್ಟಿನಲ್ಲಿ ಬರುವ ಭಾಗಗಳಲ್ಲಿ ಸಹಿತ ನಾವು ಸಹಿತ ಈ ಒಂದು ಭಾಗದಲ್ಲಿ ಇವತ್ತು ಅರಭಾವಿ ಇರಬಹುದು ಅಥವಾ ಗೋಕಾಕ್ ಇರಬಹುದು, ಇವೆಲ್ಲ ಭಾಗಗಳು ಇವತ್ತು ದಿವಸ ಜನರಲ್ ಭಾಗಕ್ಕೆ ಸಂಬಂಧಪಟ್ಟಂತ ಈ ಒಂದು ಭಾಗದ ಶಾಸಕರುಗಳಾಗಬೇಕು. ಆ ಒಂದು ನಿಟ್ಟಿನಲ್ಲಿ ದಯಮಾಡಿ ಹಣಕ್ಕೆ, ಆಮಿಷಕ್ಕೆ, ಒತ್ತಡಕ್ಕೆ ಒಳಗಾಗದೆ ಇವತ್ತು ದಿವಸ ಸ್ವಾಭಿಮಂತರಾಗೋದ್ರ ಮುಖಾಂತರ ನಮ್ಮವನಾಗಬೇಕು, ನಮ್ಮಲ್ಲಿ ಅವನಾಗಬೇಕು. ಈಗ ನನ್ನ ಮನೆಯಾಗ ನಡೆಸಿ ನಿಮಗೆ ಬಗ್ಗೆ ಗೊತ್ತಿರ್ತಾವ ಬೇಡ, ನಿಮ್ಮ ಮನೆಯಾಗ ನಡೆಸಿ ನನಗೇನು ಬಗ್ಗೆ ಗೊತ್ತಿರ್ತಾವು? ಅರಭಾವಿ ಕ್ಷೇತ್ರದವ ಅರಭಾವಿಯಾಗ ಆದಂದ್ರೆ ಎಲ್ಲಿ ರೋಡ್ ಎಲ್ಲಿಲ್ಲ, ನೀರ್ ಎಲ್ಲಿಲ್ಲ, ಲೈಟ್ ಎಲ್ಲಿಲ್ಲ, ಮನೆಗಳು ಎಲ್ಲಿಲ್ಲ, ನೀರೆಲ್ಲಿ ಹೋಗೋದು ಬರುವಾತು ಸಮಸ್ಯೆ ಅವ್ನ್ ಗೊತ್ತಿರ್ತಾವ. ಆ ಭಾಗದ ಆದಾಗ ಅವ್ನ್ ಪರಿಹಾರ ಕೊಡ್ತಾನೆ. ಆ ಒಂದ್ ನಿಟ್ಟಿನಲ್ಲಿ ಇವತ್ತು ದಿವಸ ಆಯಾ ಭಾಗದ ಜನ ಇವತ್ತು ದಿವಸ ಆಗ ಆಯಾ ಭಾಗದ ಜನ ಆಗೋದ್ರ ಮುಖಾಂತರ ಇವತ್ತು ಸ್ವಾಭಿಮಾನಕ್ಕೆ ಮಹತ್ವ ಕೊಡ್ಬೇಕು. ಒಂದ್ ವೇಳೆ ಸ್ವಾಭಿಮಾನ ನೀವು ಬಿಟ್ಟದ್ದಾದ್ರೆ, ಅಲ್ಪ ಸುಖಕ್ಕಾಗಿ ಸ್ವಾಭಿಮಾನ ಬಿಟ್ಟದ್ದಾದ್ರೆ, ನಾನೇ ನಾಳೆ ನಿಮ್ಮ ಮನೆಗಳ ಹೊಲ ಮನೆ ಉಳಿದ್ರು ಕಷ್ಟ ಐತೆ ಮಾತ್ರ ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ರೆ, ಸ್ವಾಭಿಮಾನಗಳಾಗಿ ಬದುಕಬೇಕು, ಸ್ವಾಭಿಮಾನಿಗಳಾಗಿ ನಾವು ಬದುಕಬೇಕು, ಸ್ವಾಭಿಮಾನರಾಗಿ ಬದುಕಬೇಕು, ಸ್ವಾಭಿಮಾನರಾಗಿ ಇವತ್ತು ದಿವಸ ನಮ್ಮ ಸಂಘ ಸಂಸ್ಥೆಗಳು ನಡೆಸುವಂತ ಕೆಲಸ ನಾವು ಮಾಡಬೇಕು ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಅವ್ರು ಯಾರು ಹೇಳಾಕತ್ತಿದ್ರು.
ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾಜಿ ಸಂಸದ ರಮೇಶ್ ಕತ್ತಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಹುಕ್ಕೇರಿ ಶಾಸಕ ನಿಖಿಲ್ ಕತ್ತಿ, ವಿಠ್ಠಲ್ ಹಲ್ಗೇಕರ್, ಅದೇ ರೀತಿ ಹುಬ್ಬಳ್ಳಿ ಮಹಾಪೌರ ಜ್ಯೋತಿ ಪಾಟೀಲ್, ವಿಧಾನ ಪರಿಷತ್ ಸದಸ್ಯ ಹನುಮಂತ್ ನಿರಾಣಿ, ಮಾಜಿ ಶಾಸಕರಾದ ಸಂಜಯ್ ಪಾಟೀಲ್, ಪಿ ರಾಜು, ಡಾಕ್ಟರ್ ವಿಶ್ವನಾಥ್ ಪಾಟೀಲ್, ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ಅಧ್ಯಕ್ಷ ಜಿ ನಂಜನಗೌಡ, ಮಲ್ಲಣ್ಣ ಯಾದ್ ಯಾದವಾಡ್, ವಿಜಯ್ ಮೆಟ್ಗೋಡ್, ಎಂ ಬಿ ಜಿರಳಿ, ಡಾಕ್ಟರ್ ರವಿ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಬಸಗೌಡ ಪಾಟೀಲ್, ಸಹಕಾರಿ ಕ್ಷೇತ್ರ ಅಧ್ಯಕ್ಷ ಬಾಳಪ್ಪ ಬೆಳಕೂಡ್, ಬಿಬಿ ಹಂದಿಗುಂದ್, ರಮೇಶ್ ಉಟ್ಗಿ, ಜಯಾನಂದ್ ಮುನ್ನೋಳಿ ಸೇರಿದಂತೆ ಸಹಕಾರಿಯ ನಿರ್ದೇಶಕರು, ಸಹಕಾರಿಯ ಹಿರಿಯ ಧುರೀಣರು, ತಾಲೂಕಿನ ಸಾರ್ವಜನಿಕರು ಹಾಗೂ ಸಹಕಾರಿ ಬಂಧುಗಳು ಮತ್ತು ಗ್ರಾಮಸ್ಥರು, ಕಲ್ಲೋಳಿ ಗ್ರಾಮದ ಕಾರ್ಯಕರ್ತರು, ಅಭಿಮಾನಿಗಳು ಉಪಸ್ಥಿತರಿದ್ದರು. TEJ PRABHU NEWS, Kalloli.